ಲೈಫ್ನಲ್ಲಿ ಒಂದು ದೊಡ್ಡ ಜವಾಬ್ದಾರಿ ಎದುರಿಗೆ ಬಂದಾಗ ಸೋಲಿನ ಭಯಕ್ಕೆ ನೀವು ಗಾಬರಿಯಾಗಿ ಕೈಚಲ್ಲಿ ಕುಳಿತುಬಿಡ್ತೀನಾ, ಅಥವಾ ಒಂದು ಕ್ಷಣ ನಿಂತು ಆ ಗೊಂದಲದ ಕಾರ್ಮೋಡವನ್ನು ಸರಿಸಿ ನಿಮ್ಮ ಡ್ಯೂಟಿ ಕಡೆಗೆ ಆ ಒಂದು ಪುಟ್ಟ ಹೆಜ್ಜೆ ಇಡ್ತೀರಾ?
ಸುತ್ತಲೂ ನೂರು ಜನ ಇದ್ರೂ ನಮಗೆ ಸಪೋರ್ಟ್ ನೀಡೋರು ಯಾರೂ ಇಲ್ಲ ಅಂತ ಅನಾಥ ಪ್ರಜ್ಞೆ ಕಾಡಿದಾಗ ಎಲ್ಲವನ್ನೂ ನಾನೇ ಮ್ಯಾನೇಜ್ ಮಾಡಬೇಕು ಅನ್ನೋ ಆ ಭಾರವನ್ನ ಇಳಿಸಿಟ್ಟು ನಿಮ್ಮೊಳಗಿನ ಆ ಅದೃಶ್ಯ ಧೈರ್ಯವನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋ ಪಕ್ವತೆ ನಿಮಗಿದೆಯಾ?
ಪರಿಸ್ಥಿತಿಗಳು ನಮ್ಮ ಫೇವರ್ ಆಗಿಲ್ಲದಿದ್ದಾಗ ವ್ಯವಸ್ಥೆಯನ್ನು ಬೈದು ದೂರ ಸರಿಯುತ್ತೀರೋ, ಅಥವಾ ಅದೇ ಚಾಲೆಂಜಿಂಗ್ ಸನ್ನಿವೇಶದೊಳಗೆ ನಿಂತು ನಿಮ್ಮ ಮೌಲ್ಯಗಳನ್ನು ಬಿಟ್ಟುಕೊಡದೆ ಆ ಪರಿಸ್ಥಿತಿಯನ್ನು ಸರಿಪಡಿಸಲು ಪ್ರಾಮಾಣಿಕವಾಗಿ ಹೋರಾಡುತ್ತೀರೋ?
ಬೇರೆಯವರನ್ನು ಅಥವಾ ಜಗತ್ತನ್ನು ಬದಲಾಯಿಸಬೇಕು ಅಂತ ಹಂಬಲಿಸೋ ನೀವು ಮೊದಲು ನಿಮ್ಮೊಳಗಿನ ಆ ಕ್ಷಣಿಕ ಕೋಪ ಅಥವಾ ಅಸೂಯೆಯನ್ನ ಕಂಟ್ರೋಲ್ ಮಾಡೋಷ್ಟು ಸ್ಟ್ರಾಂಗ್ ಆಗಿದ್ದೀರಾ? ನಿಮ್ಮ ರಿಯಾಕ್ಷನ್ಸ್ಗಳ ಮೇಲೆ ನಿಮ್ಮ ಕಂಟ್ರೋಲ್ ಇದೆಯಾ? ಬೇರೆಯವರನ್ನು ಗೆಲ್ಲುವ ಮೊದಲು ನಿಮ್ಮನ್ನು ನೀವು ಗೆದ್ದಿದ್ದೀರಾ? ನಮ್ಮೊಳಗಿನ ಈ ಎಲ್ಲ ದ್ವಂದ್ವಗಳು ಹೊಸದೇನಲ್ಲ. ಸಾವಿರಾರು ವರ್ಷಗಳ ಹಿಂದೆಯೇ ಈ ಸವಾಲುಗಳನ್ನು ಎದುರಿಸಿ ಗೆದ್ದ ಆ ಮಹಾಪಾತ್ರಗಳು ಮತ್ತು ಅವರ ಜೀವನ ಇಂದಿಗೂ ನಮಗೆ ಕನ್ನಡಿ ಇದ್ದಂತೆ. ಆ ಮಹಾನ್ ಚೇತನಗಳ ಹೆಜ್ಜೆಗುರುತಿನಲ್ಲಿ ನಮ್ಮೊಳಗಿನ ನಮ್ಮನ್ನು ಹುಡುಕುವ ಒಂದು ಅನ್ವೇಷಣೆ ಇದು. ಅದುವೇ Simple Samvaada Kannada ಯೂಟ್ಯೂಬ್ ಚಾನೆಲ್ಗೆ ಎಲ್ಲರಿಗೂ ಪ್ರೀತಿಯ ಸ್ವಾಗತ.
ನಮಸ್ಕಾರ.
ಇವತ್ತಿಂದ ನಾವು ಒಂದು ತುಂಬಾನೇ ವಿಶೇಷವಾದ ಸರಣಿಯನ್ನ ಶುರು ಮಾಡ್ತಾ ಇದ್ದೀವಿ. ಸರಣಿಯ ಹೆಸರು ಮಹಾಭಾರತದ ಮಹಾಪಾತ್ರಗಳು ಮತ್ತು ಅವು ಕಲಿಸುವ ಜೀವನ ಪಾಠಗಳು, ಅಂದ್ರೆ Epic Life Lessons from Epic Characters.
Wow, ಕೇಳೋಕೆ ತುಂಬಾನೇ ಚೆನ್ನಾಗಿದೆ. ತುಂಬಾ ಅವಶ್ಯಕವಾದ ಚರ್ಚೆ ಇದು.
ಹೌದು, ಈ ಸರಣಿಯನ್ನ ಜಗತ್ತಿನ ಮಹಾನ್ ಪಾತ್ರಗಳಲ್ಲೇ ಅತೀ ಮಹಾನ್ ಪಾತ್ರ, ಗುರುಗಳೆಲ್ಲರ ಗುರು, ಜಗದ್ಗುರು ಶ್ರೀ ಕೃಷ್ಣನಿಂದಾನೇ ಪ್ರಾರಂಭಿಸೋಣ ಅಂತ.
ಅದಕ್ಕಿಂತ ಒಳ್ಳೆ ಆರಂಭ ಬೇರೆ ಇಲ್ಲ. ಯಾಕಂದ್ರೆ ಕೃಷ್ಣ ಅಂದ್ರೆ ಕೇವಲ ಒಂದು ಕಥೆಯ ಪಾತ್ರ ಅಲ್ಲ.
ಕರೆಕ್ಟ್.
ಅದು ಇವತ್ತಿನ ನಮ್ಮ ಜಂಜಾಟದ ಬದುಕುಗೆ ಒಂದು ಒಂದು ಕೈಪಿಡಿ ಇದ್ದಾಗೆ. ನಮ್ಮ ಆಧುನಿಕ ಜೀವನದ ಸವಾಲುಗಳನ್ನ ಎದುರಿಸೋಕೆ ಬೇಕಾದ ಪಾಠಗಳನ್ನ ಹೇಳ್ಕೊಟ್ಟ ವ್ಯಕ್ತಿತ್ವ ಅದು.
ನಿಜ. ಮಹಾಭಾರತದಲ್ಲಿ ಕೃಷ್ಣನ ಜೀವನದ ಪ್ರತಿಯೊಂದು ಘಟನೆಯಲ್ಲೂ ಒಂದೊಂದು ಲೈಫ್ ಲೆಸನ್ ಇದೆ ಅಲ್ವಾ?
ಖಂಡಿತ, ಒಂದೊಂದೇ ಘಟನೆ ಬಗ್ಗೆ ಗಂಟೆಗಟ್ಲೆ ಮಾತಾಡ್ಬೋದು.
ಹೌದು.
ಉದಾಹರಣೆಗೆ ಅರ್ಜುನನಿಗೆ ಮಾಡಿದ ಆ ಗೀತೋಪದೇಶ, ಅಂದ್ರೆ ಗೊಂದಲದಿಂದ ಕುಸಿದು ಬಿದ್ದಿದ್ದ ಒಬ್ಬ ಯೋಧನಿಗೆ ಸ್ಪಷ್ಟತೆ ನೀಡಿ ಅವನ ಕರ್ತವ್ಯ ಮಾಡೋಕೆ ಪ್ರೇರೇಪಿಸಿದ್ದು.
ಹ್ಮ್.
ಆಮೇಲೆ ದ್ರೌಪದಿಯ ವಸ್ತ್ರಾಪಹರಣದ ಘಟನೆ.
ಓ ಹೌದು.
ಯಾವುದೇ ಪ್ರಚಾರ ಇಲ್ಲದೆ, ಸದ್ದಿಲ್ಲದೆ ತುಂಬಾನೇ ನಿಖರವಾಗಿ ಸಹಾಯ ನೀಡಿ ದ್ರೌಪದಿಯ ಘನತೆಯನ್ನ ಕಾಪಾಡಿದ್ದು.
ಅದು ಹೇಗೆ ಸಪೋರ್ಟ್ ನೀಡಬೇಕು ಅನ್ನೋದಕ್ಕೆ ಒಂದು ದೊಡ್ಡ ಪಾಠ.
ಆಮೇಲೆ ಒಬ್ಬ ಕಾರ್ಯತಂತ್ರಜ್ಞ ಮತ್ತು ರಾಜತಾಂತ್ರಿಕನಾಗಿ ಕೃಷ್ಣ.
ಅದಂತೂ ಅದ್ಭುತ. ರಾಜಕೀಯದ ಸಂಕೀರ್ಣತೆಯಲ್ಲಿ ಧರ್ಮವನ್ನ ಕಾಪಾಡ್ತಾ, ರಿಯಾಲಿಟಿಯನ್ನ ಮರಿದೆ ಒಂದು ಮಾರಲ್ ಇಂಟೆಲಿಜೆನ್ಸ್ ತೋರ್ಸಿದ್ದು.
ಪಾಂಡವರಿಗೆ ಮಾರ್ಗದರ್ಶನ ನೀಡಿದ ರೀತಿ ಕೂಡ, ಅಂದ್ರೆ ಅವರನ್ನ ಕೇವಲ ರಾಜರನ್ನಾಗಿ ಮಾಡಲಿಲ್ಲ, ಮೊದಲು ತಮ್ಮ ಭಾವನೆಗಳನ್ನ ಆಳುವ ನಾಯಕರನ್ನಾಗಿ ರೂಪಿಸಿದ್ದು.
ಅವರ ಈಗೋವನ್ನ ಮೀರಲು ಸಹಾಯ ಮಾಡಿದ್ದು.
ಎಕ್ಸಾಕ್ಟ್ಲಿ. ಕೊನೆಗೆ ಗಾಂಧಾರಿಯ ಶಾಪ, ಅದನ್ನ ಸ್ವೀಕರಿಸಿದ ರೀತಿ ಇದೆಯಲ್ಲ, ವಿಧಿಯನ್ನ ವಿನಮ್ರವಾಗಿ ಸ್ವೀಕರಿಸಿ ತನ್ನ ಈಗೋವನ್ನ ಮೀರಿ ನಿಂತಿದ್ದು, ಅನ್ಯಾಯವನ್ನು ದ್ವೇಷ ಇಲ್ಲದೆ ಸ್ವೀಕರಿಸಿದ್ದು.
ಹ್ಮ್.
ಈ ಎಲ್ಲ ವಿಷಯಗಳ ಬಗ್ಗೆ ನಾವು ಮಾತಾಡ್ತೀವಿ. ಆದರೆ ಇವತ್ತಿನ ಸಂಚಿಕೆಯಲ್ಲಿ ನಾವು ಸಂಪೂರ್ಣವಾಗಿ ಗಮನ ಹರಿಸೋದು ಒಂದೇ ಒಂದು ವಿಷಯದ ಮೇಲೆ, ಅರ್ಜುನನಿಗೆ ಮಾಡಿದ ಗೀತೋಪದೇಶದ ಮೇಲೆ.
ಯಾವುದು? ಸರಿ, ಆ ಒಂದು ಕ್ಷಣ, ಆ ಒಂದು ಸಂವಾದ, ಇಡೀ ಮಹಾಭಾರತದ ತಿರುಳು ಅಲ್ಲೇ ಇದೆ.
ಹೌದು. ಸೊ ಆ ಕ್ಷಣವನ್ನ ಒಮ್ಮೆ ಕಣ್ಮುಂದೆ ತಂದುಕೊಳ್ಳೋಣ. ಕುರುಕ್ಷೇತ್ರ ಯುದ್ಧಭೂಮಿ, ಎರಡೂ ಕಡೆ ಸೈನ್ಯಗಳು ರೆಡಿಯಾಗಿವೆ.
ಶಂಖನಾದ ಮೊಳಗಿದೆ, ಯುದ್ಧ ಶುರುವಾಗ್ಬೇಕು.
ಆದರೆ ಜಗತ್ತಿನ ಶ್ರೇಷ್ಠ ಯೋಧ ಅರ್ಜುನ ತನ್ನ ಗಾಂಡೀವವನ್ನ ಕೆಳಗಿಟ್ಟುಬಿಡ್ತಾನೆ. ನ ಯುದ್ಧೇ, ನಾನು ಯುದ್ಧ ಮಾಡಲ್ಲ ಅಂತ ಕುಸ್ದು ಕೂತ್ಕೊಳ್ತಾನೆ.
ಇದು ಇದು ಅವನ ದೌರ್ಬಲ್ಯ ಅಲ್ಲ ಗೊತ್ತಾ? ಇದು ಯಾವುದೇ ಮನುಷ್ಯನಿಗೆ ಆಗಬಹುದಾದ ಒಂದು ವಿಪರೀತ ಒತ್ತಡದ ಕ್ಷಣ.
ಹೌದು, ಒಂದು ಇಮೋಷನಲ್ ಬ್ರೇಕ್ಡೌನ್ ಅಂತೀವಲ್ಲ ಹಾಗೆ.
ಕರೆಕ್ಟ್. ಅವನು ಮನಸ್ಸು ಭಾರವಾಗಿದೆ. ಎದುರಿಗೆ ನಿಂತಿರೋರು ತನ್ನವರು, ಗುರುಗಳು, ಅಜ್ಜ, ಸಹೋದರರು.
ಅವರನ್ನೇ ಕೊಲ್ಬೇಕಲ್ಲ ಅನ್ನೋ ಅಪರಾಧ ಪ್ರಜ್ಞೆ.
ಮತ್ತೆ ಮುಂದೇನಾಗುತ್ತೆ ಅನ್ನೋ ಭಯ. ಇದು ಧರ್ಮವೋ ಅಧರ್ಮವೋ ಅನ್ನೋ ಒಂದು ತೀವ್ರವಾದ ನೈತಿಕ ಗೊಂದಲ. ಅವನ ಇಡೀ ಅಸ್ತಿತ್ವವೇ ನಡುಗಿ ಹೋಗಿದೆ.
ಇಂಥ ಒಂದು ಬಿಕ್ಕಟ್ಟಿವ ಸಮಯವಲ್ಲಿ ಕೃಷ್ಣನ ಪಾತ್ರ ಇದೆಯಲ್ಲ, ಅದು ತುಂಬಾನೇ ಆಸಕ್ತಿಕರ.
ಹ್ಮ್.
ಅವನು ಸಾರಥಿ.
ಹ್ಮ್.
ಅವನು ತಕ್ಷಣ ಛೇ, ಹೇಡಿಯ ಹಾಗೆ ಮಾತಾಡಬೇಡ, ಎದ್ದು ನಿಲ್ಲು ಅಂತ ಕೂಗೋದಿಲ್ಲ.
ಇಲ್ಲ.
ಅವನನ್ನ ಜಡ್ಜ್ ಮಾಡಲ್ಲ.
ಇಲ್ಲ.
ಬದಲಿಗೆ ಅವನು ಒಂದು ಒಂದು ವಿರಾಮವನ್ನ ಸೃಷ್ಟಿ ಮಾಡ್ತಾನೆ. ಇಡೀ ಯುದ್ಧಭೂಮಿಯ ಗಲಿಬಿಲಿಯಲ್ಲಿ ಆ ರಥದೊಳಗೆ ಒಂದು ನಿಶ್ಶಬ್ದ, ಸುರಕ್ಷಿತ ವಾತಾವರಣವನ್ನು ನಿರ್ಮಿಸ್ತಾನೆ.
ಅರ್ಜುನ ತನ್ನ ಮನಸ್ಸಲ್ಲಿರೋದನ್ನೆಲ್ಲ ಹೊರಹಾಕೋಕೆ ಅವಕಾಶ ಕೊಡ್ತಾನೆ.
ಹೌದು, ಇದನ್ನೇ ನಾವು ಇವತ್ತು ಹೋಲ್ಡಿಂಗ್ ಸ್ಪೇಸ್ ಅಂತ ಕರೆಯೋದು. ಇಲ್ಲಿಂದ ನಾವು ಕಲಿಯೋ ಮೊದಲ ಪಾಠ ಶುರುವಾಗುತ್ತೆ. ಹಠಾತ್ ಗೊಂದಲದ ಮಧ್ಯೆ ನೀವೊಂದು ಶಾಂತ ಕೇಂದ್ರವಾಗಿರಿ.
ಇದು ಕೇಳೋಕೆ ಸಿಂಪಲ್ ಅನ್ಸುತ್ತೆ, ಆದ್ರೆ ಆಚರಣೆಗೆ ತರೋದಿದೆಯಲ್ಲ,
ತುಂಬಾ ಕಷ್ಟ.
ಮನೆಯಲ್ಲೋ ಆಫೀಸಲ್ಲೋ ಒಂದು ಸಮಸ್ಯೆ ಬಂದಾಗ ಎಲ್ರೂ ಗಾಬರಿಯಾಗಿ ಕೂಗಾಡ್ತಿರ್ತಾರೆ. ಆಗ ನಾವು ಮಾತ್ರ ಶಾಂತವಾಗಿರೋದ್ ಹೇಗೆ? ನಮ್ಮೊಳಗಿನ ಆತಂಕವನ್ನೇ ಮೊದಲು ನಿಭಾಯಿಸ್ಬೇಕಲ್ವೇ?
ಖಂಡಿತ. ನೋಡಿ, ಕೃಷ್ಣನ ಶಾಂತತೆ ಅನ್ನೋದು ನಿರ್ಲಿಪ್ತತೆ ಅಲ್ಲ, ಅದು ಆಳವಾದ ತಿಳುವಳಿಕೆಯಿಂದ ಬಂದ ಸ್ಥಿತಪ್ರಜ್ಞತೆ.
ಹ್ಮ್ ಅವನಿಗೆ ಪರಿಸ್ಥಿತಿಯ ಸಂಪೂರ್ಣ ಚಿತ್ರಣ ತಿಳಿದಿದೆ. ಅರ್ಜುನನ ಗಾಬರಿಯನ್ನ ತಾನು ಮೈಮೇಲೆ ಎಳ್ಕೊಂಡ್ರೆ ಇಬ್ರೂ ಮುಳುಗ್ತಾರೆ ಅಂತ ಗೊತ್ತು. ಹಾಗಾಗಿ ಅವನು ತನ್ನ ಭಾವನೆಗಳ ಮೇಲೆ ಹಿಡಿತ ಸಾಧಿಸ್ತಾನೆ.
ಬಿರುಗಾಳಿ ಕೇಂದ್ರ ಬಿಂದು ಇದ್ದ ಹಾಗೆ.
ಎಕ್ಸಾಕ್ಟ್ಲಿ. ಸುತ್ತಲೂ ಬಿರುಗಾಳಿ ಇರುತ್ತೆ, ಆದ್ರೆ ಕೇಂದ್ರದಲ್ಲಿ ಸಂಪೂರ್ಣ ಶಾಂತತೆ. ಆ ಶಾಂತತೆಯೇ ಉಳಿದದ್ದನ್ನ ನಿಯಂತ್ರಿಸುತ್ತೆ.
ಇದಕ್ಕೆ ಇವತ್ತಿನ ಜೀವನದಲ್ಲಿ ಒಂದು ಉದಾಹರಣೆ ಕೊಡ್ಬೋದಾ?
ಖಂಡಿತ. ಮನೆಯಲ್ಲಿ ಹಿರಿಯರೊಬ್ರಿಗೆ ಇದ್ದಕ್ಕಿದ್ದಂತೆ ಎದೆನೋವು ಕಾಣಿಸ್ಕೊಳ್ತೆ ಅಂದ್ಕೊಳ್ಳಿ.
ಓಕೆ.
ತಕ್ಷಣ ಮನೆಯಲ್ಲಿ ಒಂದು ರೀತಿಯ ಆತಂಕದ ವಾತಾವರಣ ಸೃಷ್ಟಿಯಾಗತ್ತೆ. ಒಬ್ರು ಅಳೋಕ್ ಶುರು ಮಾಡ್ತಾರೆ, ಇನ್ನೊಬ್ರು ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದೆ ಫೋನ್ನಲ್ಲಿ ಗಟ್ಟಿಯಾಗಿ ಮಾತಾಡ್ತಾರೆ.
ಮತ್ತೊಬ್ರು ಸುಮ್ಮನೆ ಓಡಾಡ್ತಾ ಇರ್ತಾರೆ.
ಹೌದು. ಆದ್ರೆ ಆ ಗುಂಪಲ್ಲಿ ಒಬ್ಬ ವ್ಯಕ್ತಿ ಮಾತ್ರ ಮೊದಲು ಶಾಂತವಾಗಿ ಅವರ ನಾಡಿಮಿಡಿತ ಪರೀಕ್ಷಿಸ್ತಾನೆ, ಆಂಬ್ಯುಲೆನ್ಸ್ಗೆ ಕಾಲ್ ಮಾಡಿ ಅಡ್ರೆಸ್ ಸ್ಪಷ್ಟವಾಗಿ ಹೇಳ್ತಾನೆ. ಅಷ್ಟರಲ್ಲಿ ಹಳೆ ಮೆಡಿಕಲ್ ರಿಪೋರ್ಟ್ಗಳನ್ನ ಹುಡುಕಿ ಒಂದು ಬ್ಯಾಗಲ್ಲಿಡ್ತಾನೆ.
ಓ ಹೌದು.
ಆ ಒಬ್ಬ ವ್ಯಕ್ತಿಯ ಶಾಂತತೆಯೇ ಉಳಿದವ್ರಿಗೂ ಧೈರ್ಯ ಕೊಡತ್ತೆ. ಅದೇ ಅದೇ ಕೃಷ್ಣನ ಫ್ರೀಕ್ವೆನ್ಸಿ. ಪ್ಯಾನಿಕ್ ಅನ್ನ ಅಬ್ಸಾರ್ಬ್ ಮಾಡ್ಕೊಳ್ದೆ ಪರಿಸ್ಥಿತಿಯನ್ನ ಹಿಡಿತಕ್ಕೆ ತೆಗೆದುಕೊಳ್ಳೋದು. ನಿಮ್ಮ ಶಾಂತತೆಯೇ ನಿಮ್ಮ ಸುತ್ತಿಲೋರಿಗೂ ಒಂದು ಆಧಾರ ಸ್ತಂಭವಾಗುತ್ತೆ.
ಸರಿ, ಸೊ ಇದು ಮೊದಲ ಪಾಠ. ಆ ಶಾಂತತೆಯಿಂದಲೇ ಮುಂದಿನ ಹಂತ ಶುರುವಾಗುತ್ತೆ ಅಲ್ವಾ? ಆ ಶಾಂತತೆಯಿಂದ ಕೃಷ್ಣ ಮಾಡಿದ್ದೇನು?
ಅತ್ಯಂತ ಪ್ರಮುಖವಾದ ಕೆಲ್ಸ ಅದೇ ನಮ್ಮ ಎರಡನೇ ಪಾಠ. ಜ್ಞಾನ ನೀಡುವ ಮುನ್ನ ಸಂಪೂರ್ಣವಾಗಿ ಆಲಿಸಿ.
ಆಲಿಸೋದಾ?
ಹೌದು. ಗೀತೆಯ ಮೊದಲ ಅಧ್ಯಾಯ ಪೂರ್ತಿ ಅರ್ಜುನನ ಮಾತೇ ಇದೆ. ಅವನು ತನ್ನ ಗೊಂದಲ, ಭಯ, ಹತಾಶೆ, ವಾದ ಎಲ್ಲವನ್ನೂ ಮುಂದಿಡ್ತಾನೆ.
ನನ್ನ ಕೈಕಾಲು ನಡುಗುತ್ತಿವೆ, ಬಾಯಿ ಒಣಗುತ್ತಿದೆ, ಗಾಂಡೀವ ಕೈಯಿಂದ ಜಾರ್ತಿದೆ ಅಂತ ಶುರುವಾಗಿ.
ಇವರನ್ನೆಲ್ಲ ಕೊಂದು ನಾನು ಯಾವ ಸುಖವನ್ನ ಅನುಭವಿಸಲಿ, ಕುಲನಾಶವಾಗುತ್ತೆ, ಪಾಪ ಬರುತ್ತೆ, ಹೀಗೆ. ಅವನ ಮಾತುಗಳು ದೀರ್ಘ, ಭಾವನಾತ್ಮಕ ಮತ್ತೆ ಪುನರಾವರ್ತಿತ.
ಸಾಮಾನ್ಯವಾಗಿ ನಾವಿಂಥ ಪರಿಸ್ಥಿತಿಯಲ್ಲಿ ಏನ್ ಮಾಡ್ತೀವಿ? ಯಾರಾದರೂ ಅಷ್ಟು ಮಾತಾಡೋಕ್ ಶುರು ಮಾಡಿದ್ರೆ ಅರ್ಧದಲ್ಲೇ ತಡೆದು, ಸರಿ ಸರಿ, ನಿನ್ ಕಷ್ಟ ಅರ್ಥವಾಯ್ತು, ಈಗ ನಾನು ಹೇಳೋದನ್ನು ಕೇಳು ಅಂತ ನಮ್ಮ ಸಲಹೆ ಕೊಡೋಕ್ ಶುರು ಮಾಡ್ತೀವಿ.
Exactly.
We listen to reply, not to understand.
Correct. ಆದ್ರೆ ಕೃಷ್ಣ ಹಾಗೆ ಮಾಡಲ್ಲ. ಅರ್ಜುನ ತನ್ನೆಲ್ಲ ಇನ್ಸೆಕ್ಯೂರಿಟಿ, ನೋವು, ಗೊಂದಲವನ್ನ ಹೊರಹಾಕಿ ನಾನು ಯುದ್ಧ ಮಾಡಲ್ಲ ಅಂತ ಶರಣಾಗುವವರೆಗೂ ಕಾಯ್ತಾನೆ. ಅವನ ಮನಸ್ಸು ಸಂಪೂರ್ಣವಾಗಿ ಖಾಲಿಯಾಗೋವರೆಗೂ ಅವನು ಮಧ್ಯಪ್ರವೇಶಿಸೋದೇ ಇಲ್ಲ.
ಇದರ ಹಿಂದಿನ ಸೈಕಾಲಜಿ ಏನು? ಯಾಕೆ ಪೂರ್ತಿಯಾಗಿ ಕೇಳಿಸ್ಕೊಳ್ಳೋದು ಅಷ್ಟು ಮುಖ್ಯ?
ಎರಡು ಕಾರಣ ಇದೆ. ಒಂದು, ಒಬ್ಬ ವ್ಯಕ್ತಿ ತನ್ನ ಮನಸ್ಸಲ್ಲಿರೋದನ್ನ ಎಲ್ಲ ಹೇಳ್ಕೊಂಡಾಗ ಮಾತ್ರ ಅವನಿಗೆ ತಾನು ಕೇಳಿಸಿಕೊಂಡಿದ್ದೇನೆ, ಅಂದ್ರೆ ಹರ್ಡ್ ಅನ್ನೋ ಭಾವನೆ ಬರುತ್ತೆ.
ಹ್ಮ್.
ಆ ಭಾವನೆ ಬಂದಾಗ ಮಾತ್ರ ಅವನು ನಿಮ್ಮ ಮಾತನ್ನ ಕೇಳಕ್ ಸಿದ್ಧನಾಗ್ತಾನೆ. ಅಲ್ಲಿಯವರೆಗೂ ಅವನು ತನ್ನದೇ ವಾದವನ್ನ ಸಮರ್ಥಿಸ್ಕೊಳ್ಳೋದ್ರಲ್ಲೇ ಇರ್ತಾನೆ.
ಸರಿ, ಎರಡನೇ ಕಾರಣ?
ಎರಡನೇದಾಗಿ, ಕೇಳಿಸ್ಕೊಳ್ಳೋದು ಒಂದು ರೀತಿಯ ಡಯಾಗ್ನೋಸ್ಟಿಕ್ ಟೂಲ್. ವೈದ್ಯರು ರೋಗಿಯ ಮಾತು ಕೇಳಿದ ಹಾಗೆ.
ಓಕೆ.
ಅರ್ಜುನನ ಮಾತುಗಳನ್ನ ಕೇಳೋ ಮೂಲಕ ಕೃಷ್ಣನಿಗೆ ಅವನ ಸಮಸ್ಯೆಯ ಮೂಲ ಎಲ್ಲಿದೆ ಅಂತ ನಿಖರವಾಗಿ ತಿಳಿಯುತ್ತೆ. ಅವನ ಸಮಸ್ಯೆ ಯುದ್ಧ ಅಲ್ಲ.
ಹೌದು.
ಅವನ ಸಮಸ್ಯೆ ಅವನ ಐಡೆಂಟಿಟಿ ಮತ್ತೆ ಅಟ್ಯಾಚ್ಮೆಂಟ್ನಲ್ಲಿದೆ. ನಾನು ಮತ್ತು ನನ್ನವರು ಅನ್ನೋ ಭಾವನೆಯಲ್ಲಿದೆ. ಈ ಮೂಲ ಕಾರಣ ತಿಳಿದ ನಂತರವೇ ಕೃಷ್ಣ ತನ್ನ ಉಪದೇಶವನ್ನ ಶುರು ಮಾಡೋದು.
ಇದು ಅದ್ಭುತವಾದ ಒಳನೋಟ. ಅಂದ್ರೆ ಕೇಳಿಸ್ಕೊಳ್ಳೋದೇ ಒಂದು ಪರಿವರ್ತನೆ. ಅರ್ಜುನನ ಮನಸ್ಸು ಖಾಲಿಯಾದಾಗ್ಲೇ ಹೊಸ ಜ್ಞಾನವನ್ನ ಸ್ವೀಕರಿಸೋಕೆ ಅಲ್ಲಿ ಜಾಗ ಉಂಟಾಗಿದ್ದು.
ಹೌದು, ಹೆಚ್ಚಿನ ಬಾರಿ ಸಮಸ್ಯೆ ಇರೋರ್ಗೆ ನಮ್ಮ ಸಲಹೆ ಬೇಕಿರಲ್ಲ, ತಮ್ಮ ಮನಸ್ಸಿನ ಭಾರವನ್ನ ಇಳಿಸೋಕೆ ಒಬ್ರು ಬೇಕಿರ್ತಾರೆ ಅಷ್ಟೇ. ನಾವು ಆ ಅವಕಾಶ ಕೊಟ್ರೆ ಅರ್ಧ ಸಮಸ್ಯೆ ಅಲ್ಲೇ ಬಗೆಹರಿದಿರುತ್ತೆ.
ಸರಿ, ಕೃಷ್ಣ ಶಾಂತವಾಗಿದ್ದ. ಅರ್ಜುನನ ಮಾತನ್ನ ಪೂರ್ತಿಯಾಗಿ ಕೇಳಿಸ್ಕೊಂಡ. ನಂತರ ಒಂದು ಹಂತದಲ್ಲಿ ಅರ್ಜುನ, ಕೃಷ್ಣ ನೀನೇ ಹೇಳು ನಾನೇನ್ ಮಾಡಬೇಕು ಅಂತ ಸಂಪೂರ್ಣವಾಗಿ ಶರಣಾಗ್ತಾನಲ್ಲ.
ಹೌದು, ನಾನು ನಿನ್ನ ಶಿಷ್ಯ ಅಂತಾನೆ.
ಆಗ ಕೃಷ್ಣ ಅವನ ಭಾರವನ್ನ ತಾನು ಹೊತ್ಕೊಳ್ತಾನ?
ಇಲ್ಲ, ಇಲ್ಲಿಯೇ ಮೂರನೇ ಮತ್ತು ಅತ್ಯಂತ ಪ್ರಮುಖವಾದ ಪಾಠ ಇರೋದು. ಅವರ ಭಾವನೆಗಳನ್ನು ಹೊತ್ತುಕೊಳ್ಳಬೇಡಿ, ಅವರಲ್ಲಿ ಸ್ಪಷ್ಟತೆಯನ್ನು ಮರುಸ್ಥಾಪಿಸಿ.
Restore clarity, don't carry their emotions.
ಹೌದು, ಅರ್ಜುನನ ಜಾಗದಲ್ಲಿ ಬೇರೆಯವರಾಗಿದ್ರೆ, ಸರಿ ನೀನು ಚಿಂತೆ ಮಾಡ್ಬೇಡ, ಯುದ್ಧ ಮಾಡೋದು ಬೇಡ, ನಾನ್ ನೋಡ್ಕೊಳ್ತೀನಿ ಅಂತ ಹೇಳ್ಬಿಡ್ತಿದ್ರು.
ನಾವು ಇದನ್ನೇ ಮಾಡೋದು. ನಮ್ಮ ಸ್ನೇಹಿತರು ಕಷ್ಟದಲ್ಲಿದ್ದಾಗ ಅಯ್ಯೋ ಪಾಪ ಅಂತ ನಾವು ಅವ್ರ ಜೊತೆ ಸೇರಿ ದುಃಖಿಸ್ತೀವಿ.
ಆದರೆ ಕೃಷ್ಣ ಆ ಜವಾಬ್ದಾರಿಯನ್ನ ತಗೊಳ್ಳಲ್ಲ. ಅವನು ಅರ್ಜುನನ ಗೊಂದಲಗನ್ನ ತನ್ನದಾಗಿಸಿಕೊಳ್ಳಲ್ಲ, ತಾನೂ ಇಮೋಷನಲ್ ಆಗಲ್ಲ. ಬದಲಿಗೆ ಅರ್ಜುನನಿಗೆ ಸ್ಪಷ್ಟವಾಗಿ ನೋಡೋಕೆ ಸಹಾಯ ಮಾಡ್ತಾನೆ. ಅವನ ಮನಸ್ಸಿನ ಮೇಲಿದ್ದ ಮಂಜನ್ನ ಸರಿಸ್ತಾನೆ.
ಹೇಗೆ?
ಅವನ್ ಹೇಳೋದು, ಅರ್ಜುನ, ನಿನ್ನ ನೋವಿನ ಮೂಲ ಕಾರಣ ನಿನ್ನ ಅಜ್ಞಾನ.
ಅಜ್ಞಾನ ಅಂದ್ರೆ?
ನೀನು ನಿನ್ನನ್ನು ಈ ದೇಹ, ಈ ಸಂಬಂಧಗಳು, ಈ ಪಾತ್ರಗಳು ಅಂತ ತಿಳ್ಕೊಂಡಿದ್ಯಾ. ನಾನಿವರ ಸೋದರ, ನಾನಿವರ ಶಿಷ್ಯ, ಈ ಐಡೆಂಟಿಟಿಗಳೇ ನಿನ್ನನ್ನ ಕಟ್ಟಿ ಹಾಕಿವೆ.
ಹ್ಮ್.
ಆದರೆ ನೀನು ಕೇವಲ ಈ ದೇಹವಲ್ಲ, ನೀನು ಶಾಶ್ವತವಾದ ಆತ್ಮ. ನ ಹನ್ಯತೆ ಹನ್ಯಮಾನೆ ಶರೀರೆ, ದೇಹ ನಾಶವಾದರೂ ಆತ್ಮ ನಾಶವಾಗಲ್ಲ. ಈ ಒಂದು ಜ್ಞಾನ ಅರ್ಜುನನ ದೃಷ್ಟಿಕೋನವನ್ನೇ ಬದಲಾಯಿಸ್ಬಿಡುತ್ತೆ.
ಅವನ ನೋವಿನ ಮೂಲ ಕಾರಣ ಅವನ ಅಟ್ಯಾಚ್ಮೆಂಟ್ ಅಂತ ಅರ್ಥ. ಇವರೆಲ್ಲ ನನ್ನವರು ಅನ್ನೋ ಭಾವನೆ.
ಖಂಡಿತ. ಗೀತೆಯಲ್ಲಿ ಒಂದು ಶ್ಲೋಕ ಇದೆ, ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷು ಪಜಾಯತೆ. ಯಾವಾಗ ಮನುಷ್ಯ ವಸ್ತುಗಳ ಬಗ್ಗೆ ಅಥವಾ ವ್ಯಕ್ತಿಗಳ ಬಗ್ಗೆ ಯೋಚಿಸ್ತಾನೋ ಆಗ ಅಟ್ಯಾಚ್ಮೆಂಟ್ ಹುಟ್ಕೊಳ್ಳುತ್ತೆ.
ಹ್ಮ್ ಸಂಗಾತ್ ಸಂಜಾಯತೆ ಕಾಮಃ ಕಾಮಾತ್ ಕ್ರೋಧೋಭಿಜಾಯತೆ.
ಆ ಆಸೆ ಪೂರ್ತಿ ಆಗ್ದಿದ್ದಾಗ ಕೋಪ ಬರುತ್ತೆ. ಕೋಪದಿಂದ ಗೊಂದಲ, ಗೊಂದಲದಿಂದ ನೆನಪಿನ ಶಕ್ತಿನಾಶ, ಅದರಿಂದ ಬುದ್ಧಿನಾಶ, ಕೊನೆಗೆ ಮನುಷ್ಯನೇ ನಾಶವಾಗ್ತಾನೆ. ಇದೊಂದು ವಿಷವರ್ತುಲ, ಒಂದು ಮೆಂಟಲ್ ಪ್ಯಾಟರ್ನ್.
ಅಂದ್ರೆ ಕೃಷ್ಣ ಅರ್ಜುನನಿಗೆ ಅವನ ಭಾವನೆಗಳು ಸರಿನಾ ತಪ್ಪಾ ಅಂತ ಹೇಳ್ತಿಲ್ಲ.
ಇಲ್ಲ.
ಬದಲಿಗೆ ಈ ಭಾವನೆಗಳು ಹೇಗೆ ಹುಟ್ಟುತ್ತವೆ, ಅವು ಹೇಗೆ ನಮ್ಮ ಬುದ್ಧಿಯನ್ನ ನಿಯಂತ್ರಿಸುತ್ತವೆ ಅಂತ ವಿವರಿಸುತ್ತಿದ್ದಾನೆ.
ಹೌದು, ಅವನು ಅರ್ಜುನನ ಭಾವನೆಯ ಭಾರವನ್ನ ತಾನು ಹೊತ್ಕೊಳ್ಳೋ ಬದಲು ಅರ್ಜುನನಿಗೆ ಆ ಭಾರವನ್ನ ನಿಭಾಯಿಸೋ ಜ್ಞಾನದ ಉಪಕರಣಗಳನ್ನ, ಮೆಂಟಲ್ ಟೂಲ್ಸ್ ಅನ್ನ ಕೊಡ್ತಿದ್ದಾನೆ.
ಆದ್ರೆ ಇದು ಕೇಳೋಕೆ ಸ್ವಲ್ಪ ಕಠೋರವಾಗಿ ಅನ್ಸಲ್ವಾ? ನಮ್ಮವರೇ ನೋವಿನಲ್ಲಿದ್ದಾಗ ಅವರ ದುಃಖದಲ್ಲಿ ಭಾಗಿಯಾಗದೆ ದೂರ ನಿಂತು ಜ್ಞಾನ ಹೇಳೋದು?
ಅದು ಸಹಾನುಭೂತಿ ಎನಿಸ್ಕೊಳ್ತಾಂತಾನ?
ಹೌದು.
ಬಹಳ ಮುಖ್ಯವಾದ ಪ್ರಶ್ನೆ. ಕೃಷ್ಣನದ್ದು ಸಿಂಪಥಿಯಲ್ಲ, ಕಂಪ್ಯಾಷನ್. ಸಿಂಪಥಿ ಅಂದ್ರೆ ನೀನು ಬಾವಿಯಲ್ಲಿ ಬಿದ್ದಿದ್ಯಾ, ನಾನು ನಿನ್ ಜೊತೆ ಬಂದು ಕೂತ್ಕೊಳ್ತೀನಿ. ಎಂಪಥಿ ಅಂದ್ರೆ ನೀನು ಬಿದ್ದಿರೋ ಬಾವಿ ಎಷ್ಟು ಆಳ ಇದೆ ಅಂತ ನನಗೆ ಅರ್ಥ ಆಗ್ತಿದೆ. ಆದ್ರೆ ಕೃಷ್ಣ ತೋರ್ಸಿದ್ದು ಕಂಪ್ಯಾಷನ್, ಅಂದ್ರೆ ಕರುಣೆ.
ಅಂದ್ರೆ?
ನೀನು ಬಾವಿಯಲ್ಲಿ ಬಿದ್ದಿದ್ಯಾ, ನಾನು ಈ ಮೇಲಿದ್ದೀನಿ, ನಿನಗೆ ಹಗ್ಗ ಕೊಡ್ತೀನಿ, ನೀನೇ ಹತ್ತಿ ಮೇಲೆ ಬಾ.
ವಾವ್, ಅದ್ಭುತವಾದ ಹೋಲಿಕೆ. ಅಂದ್ರೆ ಕ್ಲಾರಿಟಿ is compassion, ಸ್ಪಷ್ಟತೆಯೇ ನಿಜವಾದ ಕರುಣೆ.
ಹೌದು. ಅಯ್ಯೋ ಪಾಪ ಅನ್ನೋದು ತಾತ್ಕಾಲಿಕ ಸಮಾಧಾನ ಕೊಡಬಹುದು, ಆದ್ರೆ ಒಬ್ಬ ವ್ಯಕ್ತಿಗೆ ತನ್ನ ಸಮಸ್ಯೆಯಿಂದ ಹೊರಬರೋಕೆ ಬೇಕಾದ ದಾರಿಯನ್ನ ತೋರಿಸೋದೇ ನಿಜವಾದ ಸಹಾಯ.
ಗೀತೆಯ ಕೊನೆಯಲ್ಲಿ ಕೃಷ್ಣ ಏನ್ ಹೇಳ್ತಾನೆ ಗೊತ್ತಾ? ಯಥೇಚ್ಛಸಿ ತಥಾ ಕುರು.
ಹ್ಮ್
ನಾನು ನಿನಗೆ ಎಲ್ಲವನ್ನೂ ವಿವರಿಸಿದ್ದೇನೆ, ಜ್ಞಾನ ಕೊಟ್ಟಿದ್ದೇನೆ. ಈಗ ನಿನಗೆ ಹೇಗೆ ಇಷ್ಟವೋ ಹಾಗೆ ಮಾಡು.
ಅವನು ತನ್ನ ನಿರ್ಧಾರವನ್ನ ಅರ್ಜುನನ ಮೇಲೆ ಹೇರಲ್ಲ, ಯುದ್ಧ ಮಾಡ್ಲೇಬೇಕು ಅಂತ ಆಜ್ಞೆ ಮಾಡಲ್ಲ, ಆಯ್ಕೆಯನ್ನ ಅರ್ಜುನನಿಗೆ ಬಿಡ್ತಾನೆ.
ಇದು ಒಬ್ಬ ನಿಜವಾದ ಗುರು ಅಥವಾ ಮಾರ್ಗದರ್ಶಕನ ಲಕ್ಷಣ ಅಲ್ವಾ?
ಖಂಡಿತ. ಇನ್ನೊಬ್ಬರನ್ನ ತಮ್ಮ ಮೇಲೆ ಅವಲಂಬಿತರನ್ನಾಗಿ ಮಾಡೋದಲ್ಲ, ಅವರನ್ನ ಸ್ವತಂತ್ರರನ್ನಾಗಿ, ತಮ್ಮ ನಿರ್ಧಾರಗಳನ್ನ ತಾವೇ ತಗೊಳ್ಳೋಷ್ಟು ಶಕ್ತರನ್ನಾಗಿ ಮಾಡೋದು.
ಹಾಗಾದ್ರೆ ಈ ಮೂರು ಪಾಠಗಳನ್ನ ಒಟ್ಟಾಗಿ ನೋಡಿದ್ರೆ ಗೊಂದಲದಲ್ಲಿ ಶಾಂತವಾಗಿರೋದು, ಪೂರ್ತಿಯಾಗಿ ಕೇಳಿಸ್ಕೊಳ್ಳೋದು ಮತ್ತು ಭಾವನೆಗಳಲ್ಲಿ ಮುಳುಗದೆ ಸ್ಪಷ್ಟತೆಯನ್ನ ನೀಡೋದು, ಇದು ನಮ್ಮ ದೈನಂದಿನ ಜೀವನದ ಪ್ರತಿಯೊಂದು ಸವಾಲಿಗೂ ಅನ್ವಯಿಸುತ್ತೆ.
ಖಂಡಿತವಾಗಿಯೂ. ಆಫೀಸಿನ ಮೀಟಿಂಗ್ನಿಂದ ಹಿಡಿದು ಮನೆಯ ಜಗಳದವರೆಗೂ ಕೃಷ್ಣನ ಈ ಪಾತ್ರ ಕೇವಲ ಒಬ್ಬ ದೇವರಿಗೆ ಸೀಮಿತವಲ್ಲ. ಇದು ನಾವೆಲ್ಲರೂ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬಹುದಾದ ಒಂದು ಮನಸ್ಥಿತಿ.
ಗೊಂದಲದ ಸಮಯದಲ್ಲಿ ಸ್ಥಿರವಾಗಿರಲು ನಾವು ನಮ್ಮೊಳಗಿನ ಕೃಷ್ಣನ ಅಂಶವನ್ನ ಜಾಗೃತಗೊಳಿಸಬೇಕು.
ಹೌದು, ನಮ್ಮೆಲ್ಲರೊಳಗೂ ಒಬ್ಬ ಗೊಂದಲದಲ್ಲಿರೋ ಅರ್ಜುನನಿದ್ದಾನೆ, ಹಾಗೆಯೇ ಒಬ್ಬ ಸ್ಥಿತಪ್ರಜ್ಞ ಕೃಷ್ಣನೂ ಇದ್ದಾನೆ. ನಾವು ಯಾರಿಗೆ ಹೆಚ್ಚು ಗಮನ ಕೊಡ್ತೀವಿ ಅನ್ನೋದರ ಮೇಲೆ ನಮ್ಮ ನಿರ್ಧಾರಗಳು ನಿಂತಿರ್ತವೆ.
ಈ ಚರ್ಚೆಯ ಕೊನೆಯಲ್ಲಿ ನಮ್ಮ ಕೇಳುಗರಿಗಾಗಿ ಒಂದು ಆತ್ಮಾವಲೋಕನದ ಪ್ರಶ್ನೆ.
ನಿಮ್ಮ ಜೀವನದ ಮುಂದಿನ ಗೊಂದಲದ ಕ್ಷಣದಲ್ಲಿ, ಅದು ಸಣ್ಣದಿರಲಿ ಅಥವಾ ದೊಡ್ಡದಿರಲಿ, ಗಲಿಬಿಲಿಗೆ ಮತ್ತಷ್ಟು ಶಬ್ದವನ್ನ ಸೇರಿಸೋ ಬದಲು ಒಂದು ಕ್ಷಣ ನಿಂತು ಆಲಿಸಿ ಸ್ಪಷ್ಟತೆಯನ್ನ ತರೋಕೆ ಸಾಧ್ಯವೇ? ಮುಂದಿನ ಬಾರಿ ನಿಮ್ಮದೇ ಕುರುಕ್ಷೇತ್ರದಲ್ಲಿ ನೀವು ಅರ್ಜುನನಾಗಿರ್ತೀರೋ ಅಥವಾ ನಿಮ್ಮೊಳಗಿನ ಕೃಷ್ಣನಿಗೆ ಜಾಗ ಮಾಡಿಕೊಡ್ತೀರೋ? ಯೋಚಿಸಿ. ಬದುಕಿನ ಹಾದಿಯಲ್ಲಿ ನಮ್ಮನ್ನು ಕಾಡುವ ಜ್ವಲಂತ ಪ್ರಶ್ನೆಗಳಿಗೆ ಕೇವಲ ತಾತ್ಕಾಲಿಕ ಸಮಾಧಾನವಲ್ಲ, ಶಾಶ್ವತವಾದ ದಾರಿದೀಪ ಬೇಕು. ಅದಕ್ಕಾಗಿ ನಮ್ಮ ಚಾನೆಲ್ನಲ್ಲಿ ನಿಮಗಾಗಿ ಪ್ರಸ್ತುತಪಡಿಸ್ತಿದ್ದೇವೆ Practical Bhagavad Gita ಸರಣಿ.
ಭಗವದ್ಗೀತೆ ಕೇವಲ ಒಂದು ಬೋಧನೆಯಲ್ಲ, ಅದು ಇಡೀ ಮಾನವಕುಲಕ್ಕೆ ದಾರಿ ತೋರಿಸುವ ಒಂದು ಅನಂತ ಜೀವನ ಸಂಹಿತೆ. ನಮ್ಮ ಈ Practical Bhagavad Gita ಸರಣಿಯಲ್ಲಿ ನಾವು ಎಲ್ಲ ಹದಿನೆಂಟು ಅಧ್ಯಾಯಗಳನ್ನು ನಿಮ್ಮ ದಿನನಿತ್ಯದ ಸವಾಲುಗಳನ್ನು ಸಮರ್ಥವಾಗಿ ಎದುರಿಸಲು ಸಹಾಯವಾಗುವ ರೀತಿಯಲ್ಲಿ ಅತ್ಯಂತ ಸವಿಸ್ತಾರವಾಗಿ ವಿವರಿಸಿದ್ದೇವೆ.
ಪ್ರತಿಯೊಂದು ಸಂಚಿಕೆ ಕೂಡ ನಮ್ಮ ಇಂದಿನ ಬದುಕಿಗೆ ನೇರವಾಗಿ ಕನೆಕ್ಟ್ ಆಗುವ ರಿಲೇಟಬಲ್ ಲೈಫ್ ಎಕ್ಸಾಂಪಲ್ಸ್, ಅತ್ಯಂತ ಬೆಲೆಬಾಳುವ ವ್ಯಾಲ್ಯೂಬಲ್ ಇನ್ಸೈಟ್ಸ್, ಪ್ರಾಯೋಗಿಕ ಒಳನೋಟಗಳೊಂದಿಗೆ ಆ ಜ್ಞಾನವನ್ನು ಅಳವಡಿಸಿಕೊಳ್ಳಲು ಬೇಕಾದ ಪ್ರಾಕ್ಟಿಕಲ್ ಇಂಪ್ಲಿಮೆಂಟೇಷನ್ ಟಿಪ್ಸ್ ಮತ್ತು ಪ್ರತಿ ಅಧ್ಯಾಯದ ಕೊನೆಯಲ್ಲಿ ಒಂದು ಆಳವಾದ ಆತ್ಮಾವಲೋಕನದ ಪ್ರಶ್ನೆಗಳು ಒಳಗೊಂಡಿವೆ.
ಬನ್ನಿ, ಜ್ಞಾನದ ಈ ಬೆಳಕನ್ನು ಎಲ್ಲರಿಗೂ ಹಂಚೋಣ. ಮರೆಯದೆ ಕೇಳಿ, ಎಲ್ಲರಿಗೂ ಶೇರ್ ಮಾಡಿ ನಮ್ಮ Practical Bhagavad Gita ಸರಣಿ. Please do share, subscribe and like our Simple Samvaada Kannada YouTube channel.